ಲೋಕಸಭಾ ಚುನಾವಣೆಗೆ ಒಂದು ತಯಾರಿಯನ್ನು ಮಾಡ್ತಾ ಇರುವಂತ congress ಟಿಕೆಟ್ ಇನ್ನೂ ಕೂಡ ಅನೌನ್ಸ್ ಮಾಡಿಲ್ಲ. ಬಿಜೆಪಿಯಲ್ಲಿ ನೂರ ತೊಂಬತ್ತ ಐದು ಕ್ಷೇತ್ರಗಳಿಗೆ ಟಿಕೆಟ್ ಅನೌನ್ಸ್ ಆಗಿದೆ. ಇವತ್ತು ಕೂಡ ಸಿಇಸಿ ಸಭೆ ಇದೆ, ಸಭೆಯಲ್ಲಿ ಪಕ್ಕ ಆಗುವಂತ ಸಾಧ್ಯತೆ ಇದೆ. ಇನ್ನು congress ಕತೆ ಏನು ಅಂತ ಹೇಳಿ ಬಂದಾಗ, ಇವತ್ತು ಕೂಡ congress ನ ರಾಷ್ಟ್ರಮಟ್ಟದ ಸಭೆ ಇರೋದ್ರಿಂದಾಗಿ, ಹೈಕಮಾಂಡ್ನಲ್ಲಿ ಸಭೆ ಇರೋದ್ರಿಂದಾಗಿ ಕೇಂದ್ರೀಯ congress ಸಭೆಯಲ್ಲಿ ಇವತ್ತು ಸುಮಾರು ನಮ್ಮ ರಾಜ್ಯದ ಇಪ್ಪತ್ತು ಜನ ಇಪ್ಪತ್ತು ಜನರ ಹೆಸರು ಮೊದಲ ಹಂತದಲ್ಲಿ ರಿಲೀಸ್ ಆಗತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಅದರಲ್ಲಿ ಉಪ್ ಉಡುಪಿ ಮತ್ತೆ ಚಿಕ್ಕಮಗಳೂರು, ಉಡುಪಿ ಮತ್ತು ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ, ಈ ಕ್ಷೇತ್ರಕ್ಕೆ congress ಕ್ಯಾಂಡಿಡೇಟ್ ಹುಡುಕಾಟದಲ್ಲಿ ಬ್ಯುಸಿಯಾಗಿದೆ. ಒಂದು ಮಾತು ಕೇಳ ಬರ್ತಾ ಇರೋದು, ಜಯಪ್ರಕಾಶ್ ಹೆಗ್ಡೆ, ಹಿಂದುಳಿದ ಆಯೋಗದ ಅಧ್ಯಕ್ಷರಾಗಿದ್ದ ಜಯಪ್ರಕಾಶ್ ಹೆಗ್ಡೆ, ಬ್ಯಾಕ್ವರ್ಡ್ ಕ್ಲಾಸ್ನ ಕಮಿಷನರ್ ಆಗಿದ್ದಂತ ಜಯಪ್ರಕಾಶ್ ಹೆಗ್ಡೆ ಅವರು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ congress ನ ಅಭ್ಯರ್ಥಿ ಅನ್ನೋದ್ರ ಬಗ್ಗೆ ಈಗ ಚರ್ಚೆಗಳು ಶುರುವಾಗಿದೆ. ಲಾಬಿ ಕೂಡ ಮಾಡ್ತಾ ಇದ್ದಾರಂತೆ ಜಯಪ್ರಕಾಶ್ ಹೆಗ್ಡೆ ಅವರು. ಬಹುಶಃ ಜಯಪ್ರಕಾಶ್ ಹೆಗ್ಡೆ ಅವರನ್ನ ಜಯಪ್ರಕಾಶ್ ಹೆಗ್ಡೆ ಅವರನ್ನ ಲೋಕಸಭಾ ಚುನಾವಣೆಗೆ congress ನಿಂದ ಕಣಕ್ಕಿಳಿಸಿದ್ರೆ ಶೋಭಾ ಕರಂದ್ಲಾಜೆ ಅವರಿಗೆ ಕ್ಷೇತ್ರದಲ್ಲಿ ಒಂದು ವಿರೋಧ ಇದೆ. ಬಿಜೆಪಿ ಕಾರ್ಯಕರ್ತರೇ ಗೋ ಬ್ಯಾಕ್ ಶೋಭಾ ಅನ್ನುವ ಕ್ಯಾಂಪೇನ್ ಕೂಡ ಮಾಡ್ತಾ ಇದ್ದಾರೆ, ಪತ್ರ ಚಳುವಳಿಯನ್ನು ಕೂಡ ಮಾಡ್ತಾ ಇದ್ದಾರೆ. ಇದರ ನಡುವೆ ಜಯಪ್ರಕಾಶ್ ಹೆಗ್ಡೆ ಅವರಿಗೆ ಏನಾದ್ರೂ congress ನಿಂದ ಟಿಕೆಟ್ ಸಿಕ್ಕದೇ ಆದ್ರೆ ಅವರ ಗೆಲುವಿಗೆ ಏನಾದ್ರೂ ಇದು ಅನುಕೂಲ ಆಗುತ್ತಾ? ಮತ್ತೆ ಏನ್ ಕತೆ, congress ನ ಸ್ಟ್ರಾಟರ್ಜಿ ಏನು? ಇದೆಲ್ಲವೂ ಕೂಡ ಭಾರಿ ಕುತೂಹಲವನ್ನ ಕೆರಳಿಸ್ತಾ ಇದೆ. ಹಾಗಾದ್ರೆ ಜಯಪ್ರಕಾಶ್ ಹೆಗ್ಡೆ ಅವರು ಒಲವು ತೋರಿದ್ದಾರಾ ಉಡುಪಿ ಮತ್ತು ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ congress ನ ಅಭ್ಯರ್ಥಿಯಾಗಿ ಕಣಕ್ಕಿಳಿಯೋದಕ್ಕೆ? ನಮ್ಮ ಪ್ರತಿನಿಧಿ, ನಮ್ಮ ಆ ರಾಜಕೀಯ ಪ್ರತಿನಿಧಿ ಬಸವರಾಜ್ ಜಯಪ್ರಕಾಶ್ ಹೆಗ್ಡೆ ಅವರನ್ನು ಮಾತಾಡಿಸಿದ್ದಾರೆ. ಬನ್ನಿ, ಏನ್ ಹೇಳಿದ್ದಾರೆ ನೋಡೋಣ ಬನ್ನಿ.
ಇತ್ತೀಚೆಗೆ ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಸದ್ದು ಮಾಡತಕ್ಕಂಥದ್ದು ಜಾತಿ ಗಣತಿ ವರದಿ. ಈಗ ಜಾತಿ ಗಣತಿ ವರದಿಯನ್ನ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗದಿಂದ ಜಯಪ್ರಕಾಶ್ ಹೆಗಡೆ ಅವರ ನೇತೃತ್ವದಲ್ಲಿ ಅಂತಿಮವಾಗಿ ಸರ್ಕಾರಕ್ಕೆ ಸಲ್ಲಿಕೆ ಆಯಿತು. ಅವರು ನಿವೃತ್ತಿಯನ್ನು ಕೂಡ ಹೊಂದಿದ್ರು. ಆ ಬಳಿಕ ಜಯಪ್ರಕಾಶ್ ಹೆಗಡೆ ಅವರ ರಾಜಕೀಯ ಭವಿಷ್ಯ ಏನು, ರಾಜಕೀಯ ನಡೆಗಳೇನು ಅನ್ನುವಂಥದ್ದು ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಈ ಬಗ್ಗೆ ಮಾತನಾಡೋದಕ್ಕೆ ಸ್ವತಃ ಜಯಪ್ರಕಾಶ್ ಹೆಗಡೆ ಅವರೇ ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಸರ್, ತಾವು ಅಂತಿಮವಾಗಿ ವರದಿಯನ್ನು ಸರ್ಕಾರಕ್ಕೆ ಕೊಟ್ರಿ, ಸ್ವಲ್ಪ ಡೆಡ್ಲೈನ್ಗಳನ್ನು ತೆಗೆದುಕೊಂಡ್ರು ಕೂಡ ಕೊಟ್ರಿ. ಈಗ ವರದಿ ಅಂತೂ ಚರ್ಚೆಯಲ್ಲಿದೆ, ಜೊತೆಗೆ ತಮ್ಮ ರಾಜಕೀಯ ನಡೆ ಕೂಡ ಚರ್ಚೆಯಲ್ಲಿದೆ. ತಾವು ಏನು ಸ್ಪಷ್ಟಪಡಿಸ್ತೀರಿ?
ಇನ್ನೂ ತೀರ್ಮಾನ ತಗೊಂಡಿಲ್ಲ ನಾನು. ಯಾಕಂದರೆ ಚುನಾವಣಾ ರಾಜಕೀಯದಲ್ಲಿ ಇರಬೇಕಾ ಬೇಡ ಅನ್ನೋಂಥ ಒಂದು ಗೊಂದಲ. ಒಂದು ವೇಳೆ ಬೇಕು ಬೇಡ ಅನ್ನೋದ್ರ ಬಗ್ಗೆ ನಾನೇ ಒಬ್ಬನೇ ತೀರ್ಮಾನ ತಗೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್, ನಾನು ನಿನ್ನೆಯಿಂದ ಅದನ್ನೇ ಹೇಳ್ತೇನೆ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಅಂತ. ಯಾಕಂದರೆ ನನ್ನ ಸಪೋರ್ಟರ್ಸ್ ಏನಿದ್ದಾರೆ ಸ್ನೇಹಿತರು, ಅವರ ಹತ್ರ ಅಭಿಪ್ರಾಯವನ್ನು, ಯಾಕಂದರೆ ನೇರ ಸಂಪರ್ಕ ಮತದಾರರ ಹತ್ರ ಇರೋದು ಅವರಿಗೆ, ಅವರ ಅಭಿಪ್ರಾಯವನ್ನು ತಗೊಂಡು ನಾನು ತೀರ್ಮಾನ ತಗೊಳ್ಬೇಕಾಗ್ತದೆ. ಅದಕ್ಕೆ ಕಾಯ್ತಾ ಇದ್ದೇನೆ ನಾನು. ನಾನು ನನಗೆ ಒಂದು ದಿವ್ಸಕ್ಕೆ ಮಾತ್ರ ಊರಿಗೆ ಹೋಗಿದ್ದೆ. ಯಾವ ಪಕ್ಷ ಅಂತ ಇನ್ನೂ ತೀರ್ಮಾನ ಮಾಡಿಲ್ಲ ನಾನು. ಈಗ ಉಡುಪಿ ಚಿಕ್ಕಮಗಳೂರಿಗೆ ಹೋದ್ಮೇಲೆ ನಮ್ಮ ಸಪೋರ್ಟರ್ಸ್ ಇದ್ದಾರೆ. ಈಗ ನಾನು ಯಾವ ಪಕ್ಷದಲ್ಲೂ ಇಲ್ಲ. ತೀರ್ಮಾನ ತಗೊಂಡು ಸೇರಬೇಕಾಗಿದೆ. ಮೇ ಬಿ ಇನ್ನೊಂದು ವಾರದಲ್ಲಿ ತೀರ್ಮಾನ ತಗೊಳ್ತೇನೆ.
ನಿನ್ನೆ ಸುರ್ಜೇವಾಲ ಅವರನ್ನು ಭೇಟಿ ಮಾಡಿದ್ರಿ ಸರ್. ಪಕ್ಷ ಸೇರ್ಪಡೆ ವಿಚಾರ ಏನಾದ್ರು ಚರ್ಚೆ ಆಯ್ತಾ? ಸ್ಪರ್ಧೆ ಬಗ್ಗೆ ಏನಾದ್ರು ಚರ್ಚೆ ಆಯ್ತಾ ಸರ್?
ಸುರ್ಜೇವಾಲವರು ನನಗೆ ಹಿಂದೆನೂ ಪರಿಚಯ, ಯಾಕಂದರೆ ಸಂಸದನಾಗಿದ್ದ ಅವರೊಟ್ಟಿಗೆ ಸಂಪರ್ಕ ಇತ್ತು. ಮತ್ತು ಅವರು ಸುಮಾರು ಸಲ ನನ್ನ ಹತ್ರ ಬನ್ನಿ ಅಂತ ಹೇಳಿದ್ದುಂಟು ಈ ಹಿಂದೆನೂ. ಆದ್ದರಿಂದ ತೀರ್ಮಾನ ತಗೊಳ್ಬೇಕು, ನಾನು ನನ್ನ ಸ್ನೇಹಿತರೊಟ್ಟಿಗೆ ಕೂತು ತೀರ್ಮಾನ ತಗೊಂಡು ಹೇಳ್ತೇನೆ ಅಂತ ಹೇಳಿದ್ದೇನೆ.
ಒಟ್ಟಲ್ಲಿ ರಾಜಕೀಯ ವಿಚಾರ ಅಂತೂ ಚರ್ಚೆ ಆಗಿದೆ, ಆಫರ್ ಅಂತೂ ಕೊಟ್ಟಿದ್ದಾರೆ ಸರ್.
ಹೌದು, ಕೊಟ್ಟಿದ್ದಾರೆ.
congress ಪಕ್ಷ ಸೇರ್ಪಡೆ ಬೇಕು ಸೇರ್ಪಡೆ ಬಗ್ಗೆ ತಾವು ನಿರ್ಧಾರ ಮಾಡಬೇಕಾಗಿರುವಂಥದ್ದು.
ನಾವು ಹೌದು, ನಾನು ನನ್ನ ನಾನು ಮಾತ್ರ ಅಲ್ಲ, ನನ್ನ ಸ್ನೇಹಿತರೆಲ್ಲ ಸೇರಿ ತೀರ್ಮಾನ ತಗೊಳ್ಬೇಕಾಗಿದೆ.
ಇನ್ನುಳಿದಂತೆ ನೀವು ಬಿಜೆಪಿಗೂ ಕೂಡ ಬಂದಿದ್ರಿ ಸರ್ ಕೆಲವು ದಿನಗಳ ಹಿಂದೆ, ಕೆಲವು ವರ್ಷಗಳ ಹಿಂದೆ ಬಿಜೆಪಿ ಪಕ್ಷಕ್ಕೆ ಸರ್. ಬಿಜೆಪಿ ಪಕ್ಷದಿಂದ ಮತ್ತೇನಾದ್ರು ತಮ್ಮನ್ನು ಸಂಪರ್ಕ ಮಾಡುವಂಥ ಕೆಲಸಗಳೇನಾದ್ರು ಆಯ್ತಾ?
ಯಾರು ಸಂಪರ್ಕ ಮಾಡಿಲ್ಲ, ನಾನು ಸಂಪರ್ಕ ಮಾಡಿಲ್ಲ.
ಕರೆದ್ರೆ ಹೋಗ್ತೀರಾ ಸರ್?
ತೀರ್ಮಾನ ನಾನು ಅದೇ ನಮ್ಮ ಸ್ನೇಹಿತರ ಜೊತೆ ತೀರ್ ಕೂತ್ಕೊಂಡು ತೀರ್ಮಾನ ಮಾಡ್ತೇನೆ.
ಅಂದ್ರೆ ಸರ್ ಒಂದು ಸ್ಪಷ್ಟನೆ sir.
ಅವ್ರು ಕರೆದದಕ್ಕೆ ಹೋಗೋದಂತಲ್ಲ, ತೀರ್ಮಾನ ನನಗೂ ಮತ್ತು ನನ್ನ ಸ್ನೇಹಿತರಿಗೂ ಬಿಟ್ಟಂತ.
All the best sir ಮುಂದಿನ ಭವಿಷ್ಯಕ್ಕೆ ಸರ್. ಇದಿಷ್ಟು ಜಯಪ್ರಕಾಶ್ ಹೆಗಡೆ ಅವರ ಮಾತು. ಸದ್ಯ ನಾನು ರಾಜಕೀಯದ ಬಗ್ಗೆ ಯಾವುದೇ ತೀರ್ಮಾನ ಮಾಡಿಲ್ಲ. ಬಿಜೆಪಿಯಿಂದ ಮತ್ತು ಎಲ್ಲ ರಾಜಕೀಯ ಪಕ್ಷಗಳ ಸಂಪರ್ಕ ಇದೆ. ಅದರಲ್ಲೂ congress ಪಕ್ಷದಿಂದ ನನಗೆ ಜ ಜನ ಸೇರ್ಪಡೆ ಆಗುವಂತೆ ಒತ್ತಡ ಕೂಡ ಇದೆ. ಆದರೆ ನಾನು ಸ್ನೇಹಿತರ ಜೊತೆ, ಫ್ಯಾಮಿಲಿ ಜೊತೆ ಚರ್ಚೆ ಮಾಡಿದ ಬಳಿಕ ನಿರ್ಧಾರ ಮಾಡ್ತೇನೆ ಮತ್ತು ಚುನಾವಣೆ ರಾಜಕೀಯದ ಅಭ್ಯರ್ಥಿ ಆಗಬೇಕಾ ಬೇಡ ಅನ್ನುವಂಥದ್ದು ನಿರ್ಧಾರವನ್ನು ಮಾಡ್ತೇನೆ. ಅಲ್ಲಿವರೆಗೂ ಕೂಡ ನಾನು ಯಾವುದೇ ನಿರ್ಧಾರವನ್ನು ಮತ್ತು ಪ್ರಕಟಣೆಯನ್ನು ಪ್ರಕಟಿಸುವುದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ಮಂಜುನಾಥ್ ಜೊತೆ ಬಸವರಾಜ್ ಚಂತಿಮಠ್, republic kannada, ಇದು ನಿಮ್ಮ ಧ್ವನಿ.
ಕಳೆದ ವಾರ ನಡೆದಂತ ಡೆಲ್ಲಿಯ ಹೈ ವೋಲ್ಟೇಜ್ ಮೀಟಿಂಗ್, ಬಿಜೆಪಿಯ ಚುನಾವಣಾ ಸಮಿತಿಯ ಸಭೆಯಲ್ಲಿ ಹದಿನಾರು ರಾಜ್ಯಗಳ ಸುಮಾರು ನೂರ ತೊಂಬತ್ತೈದು ಅಭ್ಯರ್ಥಿಗಳಿಗೆ ಟಿಕೆಟ್ ಅನ್ನ ಘೋಷಣೆ ಮಾಡಲಾಗಿತ್ತು. ಇವತ್ತು ಕೂಡ ಬಿಜೆಪಿಯ ಕೇಂದ್ರೀಯ ಚುನಾವಣಾ ಸಮಿತಿಯ ಮೀಟಿಂಗ್ ಇದೆ, ಸಿಇಸಿ ಸಭೆ ಇದೆ. ಈ ಸಭೆಯಲ್ಲಿ ಮಾನ್ಯ ಬಿಜೆಪಿಯ ನಾಯಕರು, ಅದರಲ್ಲೂ ಕೂಡ ಯಡಿಯೂರಪ್ಪನವರು ಭಾಗಿಯಾಗಿದ್ದಾರೆ. ಕೇಂದ್ರೀಯ ಸಂಸದೀಯ ಮಂಡಳಿಯ ಸದಸ್ಯರೂ ಆಗಿರುವಂತ ಯಡಿಯೂರಪ್ಪನವರು ಭಾಗಿಯಾಗಿದ್ದಾರೆ. ಹೈ ವೋಲ್ಟೇಜ್ ಮೀಟಿಂಗ್ ಡೆಲ್ಲಿಯಲ್ಲಿ ನಡೀತಾ ಇದೆ. ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರಗಳಿಗೆ ಇವತ್ತು ಟಿಕೆಟ್ ಏನಾದರೂ ಅನೌನ್ಸ್ ಆಗುತ್ತಾ ಅನ್ನೋದ್ರ ಬಗ್ಗೆ ಭಾರೀ ಕುತೂಹಲ ಇದೆ. ನಾವು ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯನ್ನ ನೋಡಿದಾಗ ಮಾರ್ಚ್ ಹತ್ತನೇ ತಾರೀಕು ಟಿಕೆಟ್ ಅನ್ನ ಘೋಷಣೆ ಮಾಡಿದ್ರು, ಯಾರ್ಯಾರು ಅಭ್ಯರ್ಥಿಗಳು ಅನ್ನೋದನ್ನ ಘೋಷಣೆ ಮಾಡಿದ್ರು. ಆದ್ರೆ ಒಂದು ಹಂತದಲ್ಲಿ ಈಗ ನೂರ ತೊಂಬತ್ತೈದು ಕ್ಷೇತ್ರಗಳಿಗೆ ಟಿಕೆಟ್ ಅನ್ನ ಘೋಷಣೆ ಮಾಡಿ ಆಗಿದೆ. ರಾಜ್ಯದ ವಿಚಾರ ಬಹಳ ಪ್ರಮುಖವಾಗುತ್ತೆ. ಇನ್ನು ಬಹಳ ಅಳೆದು ತೂಗಿ ಈ ಬಾರಿ ಟಿಕೆಟ್ ಅನ್ನ ಕೊಡೋದಕ್ಕೆ ಬಿಜೆಪಿಯ ಹೈಕಮಾಂಡ್ ಹೊರಟಿದೆ. ಸುಮಾರು ಮುನ್ನೂರ ಎಪ್ಪತ್ತು ಕ್ಷೇತ್ರಗಳನ್ನ ಬಿಜೆಪಿ ಮಾತ್ರ ಗೆಲ್ಬೇಕು ಅನ್ನೋದು ಒಂದು ಲೆಕ್ಕಾಚಾರ. ಇದ್ರ ನಡುವೆ ಭಾರಿ ಕುತೂಹಲ ಕೆರಳಿಸ್ತಾ ಇದೆ ಇವತ್ತಿನ ಹೈ ವೋಲ್ಟೇಜ್ ಮೀಟಿಂಗ್. ಯಡಿಯೂರಪ್ಪನವರು ಕೂಡ ಭಾಗಿಯಾಗಿದ್ದಾರೆ. ಇನ್ನಷ್ಟು ಮಾಹಿತಿಯೊಂದಿಗೆ ನನ್ನ ಕಲೀಗ ಬಸವರಾಜ್ ಈಗ ಲೈವ್ ಕನೆಕ್ಟ್ ಆಗಿದ್ದಾರೆ. ಬಸವರಾಜ್, ಒಂದು ಎರಡನೇ ಸಿಇಸಿ ಮೀಟಿಂಗ್ ಇವತ್ತು ಡೆಲ್ಲಿಯಲ್ಲಿ. ರಾಜ್ಯದಿಂದ ಯಾರು ಹೋಗಿದ್ದಾರೆ ಮತ್ತೆ ರಾಜ್ಯದ ಪಟ್ಟಿಯನ್ನು ಕೂಡ ತೆಗೆದುಕೊಂಡು ಹೋಗಿದ್ದಾರಾ? ಇವತ್ತೇನಾದ್ರೂ ರಾಜ್ಯದ ಮಟ್ಟಿಗೆ ಟಿಕೆಟ್ ಒಂದು ಹಂತದಲ್ಲಿ ಅನೌನ್ಸ್ ಆಗುವಂತ ಸಾಧ್ಯತೆ ಇದೆಯಾ?
ಹಾ, ಖಂಡಿತ ರಂಜಿತ್, ಬಹಳ ಪ್ರಮುಖವಾಗಿ ಬಿಜೆಪಿ ಈಗಾಗಲೇ ಮೊದಲ ಪಟ್ಟಿಯನ್ನ ಬಿಡುಗಡೆ ಮಾಡಿದೆ. ತೊಂಬತ್ತ ನೂರ ತೊಂಬತ್ತೈದು ಜನರ ಮೊದಲ ಪಟ್ಟಿಯನ್ನ ಬಿಡುಗಡೆ ಮಾಡಿ ಈಗಾಗಲೇ ಚುನಾವಣಾ ಸಿದ್ಧತೆಯನ್ನ ಎಲ್ಲ ಪಕ್ಷಗಳಿಗಿಂತ ಮುಂಚಿತವಾಗಿ ಆರಂಭಿಸಿದೆ. ಆದರೆ ನೂರ ತೊಂಬತ್ತೈದು ಜನರ ಪಟ್ಟಿಯಲ್ಲಿ ಕರ್ನಾಟಕದಿಂದ ಒಂದೇ ಒಂದು ಕ್ಷೇತ್ರಕ್ಕೂ ಕೂಡ ಯಾರ ಅಭ್ಯರ್ಥಿಯನ್ನ ಘೋಷಣೆ ಮಾಡಿರಲಿಲ್ಲ. ಮೊನ್ನೆ ಅಷ್ಟೇ ಕೋರ್ ಕಮಿಟಿ ಸಭೆಯನ್ನ ರಾಜ್ಯ ಬಿಜೆಪಿ ನಾಯಕರು ಮಾಡಿರ್ತಕ್ಕಂಥದ್ದು ಮತ್ತು ಇಪ್ಪತ್ತೆಂಟು ಜನರ ಪೈಕಿ ಒಂದೊಂದು ಕ್ಷೇತ್ರಕ್ಕೆ ಮೂರ್ ಮೂರು ಹೆಸರನ್ನ ರೆಫರ್ ಮಾಡಿ ಈಗಾಗಲೇ ಕಳಿಸಲಾಗಿದೆ. ರಾಜ್ಯ ಬಿಜೆಪಿ ಅಧ್ಯಕ್ಷರಾದಂಥ ವಿಜಯೇಂದ್ರ ಅವರು, ಅವರ ತಂದೆಯವರು ಮತ್ತು ಬಿಜೆಪಿ ಹಿರಿಯ ನಾಯಕರು ಆಗಿರ್ತಕ್ಕಂಥ ಬಿ ಎಸ್ ಯಡಿಯೂರಪ್ಪನವರು ಅವರು ಕೇಂದ್ರ ಚುನಾವಣಾ ಸಮಿತಿಯಲ್ಲಿ ಸದಸ್ಯರಿದ್ದಾರೆ. ಅವರ ಕೈಗೆ ಒಂದು ಪಟ್ಟಿಯನ್ನು ರವಾನಿಸಿದ್ದಾರೆ. ಈ ಪಟ್ಟಿಯಲ್ಲಿ ಪ್ರಮುಖವಾಗಿ ಇವತ್ತು ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ ಒಂದು ಹದಿನೈದರಿಂದ ಇಪ್ಪತ್ತು ಕ್ಷೇತ್ರಗಳ ಅಭ್ಯರ್ಥಿಗಳನ್ನ ಫೈನಲ್ ಮಾಡುವ ನಿಟ್ಟಿನಲ್ಲಿ ಚರ್ಚೆ ಆಗಬಹುದು ಅನ್ನುವಂಥ ಲೆಕ್ಕಾಚಾರಗಳಿದ್ದಾವೆ. ಅಂತಿಮವಾಗಿ ಇವತ್ತು ಏನಾದರೂ ಎಲ್ಲವೂ ಅಂದುಕೊಂಡಂತೆ ಆಗಿ ಬಹುತೇಕವಾಗಿ ಹತ್ತರಿಂದ ಹದಿನೈದು ಕ್ಷೇತ್ರಗಳಿಗೆ, ಅಂದ್ರೆ ಕರ್ನಾಟಕದ ಹತ್ತರಿಂದ ಹದಿನೈದು ಕ್ಷೇತ್ರಗಳಿಗೆ ಅಭ್ಯರ್ಥಿಗಳ ಘೋಷಣೆ ಆಗುವಂತ ಸಾಧ್ಯತೆ ಇದೆ. ಆದರೂ ಕೂಡ ಇವತ್ತು ಬಹಳ ಪ್ರಮುಖವಾಗಿ ಬಿಜೆಪಿಯ ಚುನಾವಣಾ ಸಮಿತಿಯಲ್ಲಿ ಇವತ್ತು ಚರ್ಚೆ ಆಗುತ್ತೆ. ಅಭ್ಯರ್ಥಿಗಳ ಆಯ್ಕೆ ಮಾಡುವಂತ ನಿಟ್ಟಿನಲ್ಲಿ ರಾಷ್ಟ್ರ ಮಟ್ಟದ ಇನ್ನೂ ಉಳಿದಂತಹ ಕ್ಷೇತ್ರಗಳೇನಿದಾವೆ ಅದರದ ಬಗ್ಗೆ ಒಂದಷ್ಟು ಚರ್ಚೆ ಗಂಭೀರವಾಗಿ ಆಗ್ತವೆ. ಇವತ್ತೇ ಬಹುತೇಕವಾಗಿ ಟಿಕೆಟ್ ಅನೌನ್ಸ್ ಆಗುವಂತ ಸಾಧ್ಯತೆಗಳಿದಾವೆ. ಆದರೂ ಕೂಡ ನಾಳೆ ನಾಡ್ದಕ್ಕೂ ಕೂಡ ಮುಂದುವರೆದ್ರು ಅದರಲ್ಲಿ ಅಚ್ಚರಿ ಪಡಬೇಕಾದಂಥದ್ದೇನಿಲ್ಲ. ಯಾಕಂದ್ರೆ ಒಂದಷ್ಟು ಕ್ಷೇತ್ರಗಳು ಕಗ್ಗಂಟಾಗಿರೋ ಕಾರಣಕ್ಕಾಗಿ ಅವುಗಳನ್ನ ಯಾವ ರೀತಿಯಾಗಿ ಬಗೆಹರಿಸಬೇಕು ಅನ್ನುವಂಥದ್ದು. ಮತ್ತು ಇನ್ನೊಂದು ಬಹಳ ಪ್ರಮುಖವಾಗಿ ರಾಜ್ಯದಲ್ಲಿ ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಮಾಡಿಕೊಂಡಿದೆ. ಎಷ್ಟು ಕ್ಷೇತ್ರವನ್ನ ಜೆ ಡಿ ಎಸ್ಗೆ ಬಿಜೆಪಿ ಬಿಟ್ಕೊಡುತ್ತೆ, ಆ ಅಭ್ಯರ್ಥಿಗಳನ್ನು ಈಗಲೇ ಘೋಷಣೆ ಮಾಡುತ್ತಾ ಅನ್ನುವಂಥದ್ದು ಬಹಳ ಪ್ರಮುಖವಾಗಿದೆ. ಹಾಗಾಗಿ ಇವತ್ತಿನ ನಡೀತಕ್ಕಂತಹ ಕೇಂದ್ರ ಚುನಾವಣಾ ಸಮಿತಿ ಸಭೆ ಏನಿದೆ ಬಿಜೆಪಿದು, ಬಹಳ ಬಿಜೆಪಿಗರು ಎಲ್ಲರೂ ಆ ಟಿಕೆಟ್ ಆಕಾಂಕ್ಷಿಗಳು ಕಣ್ಣಿಟ್ಟುಕೊಂಡು ಕೂತಿದ್ದಾರೆ. ಇವತ್ತು ಟಿಕೆಟ್ ಅನೌನ್ಸ್ ಆಗಬಹುದು ಅಥವಾ ಮುಂದಕ್ಕೆ ಆದಂಥ ಸಂದರ್ಭದಲ್ಲಿ ಯಾರಿಗೆಲ್ಲ ಮಣೆ ಹಾಕ್ತಾರೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಬಿಜೆಪಿಯ ಒಂದಷ್ಟು ಆಕಾಂಕ್ಷಿಗಳು ಕಣ್ಣಿಟ್ಕೊಂಡು ಕೂತಿದ್ದಾರೆ. ಆದ್ರಿಂದ ಲೋಕಸಭಾ ಚುನಾವಣೆಗೆ ಇವತ್ತು ನಡೀತಕ್ಕಂತಹ ಬಿಜೆಪಿ ಮೀಟಿಂಗ್ ಬಹಳ ಪ್ರಾಮುಖ್ಯತೆಯನ್ನು ಪಡ್ಕೊಳ್ತಾ ಇದೆ. ಎರಡನೇ ಪಟ್ಟಿಯಲ್ಲಿ ಎಷ್ಟು ಜನರಿಗೆ ಅವಕಾಶವನ್ನ ಬಿಜೆಪಿ ಕೊಡುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ರಂಜಿತ್.